ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana siddesh. ಇವತ್ತು ಒಂದು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀವಿ. ಅದು ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಮಾಡ್ತಿರೋದಲ್ಲ, ನನ್ನ ಸಿಸ್ಟರ್ ಐಶು ಅಂತ ಮಾಡ್ತಿರೋದು. ಅದು ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕಬೇಕು. ಅವಳು ಅವಳ ಸ್ಟೈಲಲ್ಲಿ ಮಾಡ್ತಾ ಇದ್ದಾಳೆ. ಸ್ವಲ್ಪ ಎಣ್ಣೆ ಹಾಕಿ ಅದು ಕಾಯೋವರೆಗೂ ವೆಯ್ಟ್ ಮಾಡಬೇಕು. ಇವಾಗ ಅದು ಕಾಯ್ತಾ ಇದೆ. ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಅದು ಸ್ವಲ್ಪ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಬೇಕು. ಏನಂದರೆ ಮೊನ್ನೆ ಒಂದು ವೀಡಿಯೋ ಮಾಡಿದ್ದೆ, ಅದು ಯಾಕೋ ಸೆಟ್ ಆಗಲಿಲ್ಲ, ಹಂಗೆ ಡಿಲೀಟ್ ಮಾಡಿದೆ. ಇವಾಗ ನೋಡೋಣ, ಇದನ್ನು ಹಾಕೋಣ, ಅಡುಗೆ ವಿಡಿಯೋ ಹೇಗೆ ಬರುತ್ತೆ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಅದಕ್ಕೆ ಲೈಕ್ಸ್ ಬರೋಲ್ಲ, ವ್ಯೂಸ್ ಬರೋಲ್ಲ, ಬೇಜಾರಾಗಿ ಹಂಗೆ ಡಿಲೀಟ್ ಮಾಡ್ತಾ ಇದ್ದೀನಿ. ಇದನ್ನು ನೋಡೋಣ ಅಂತೇಳಿ ಸುಮ್ಮನೆ ಮಾಡ್ತಿದ್ದೀನಿ. ಎಲ್ಲ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇದೆಲ್ಲ ಫ್ರೈ ಆಗ್ತಿದೆ ಚೆನ್ನಾಗಿ. ಇವಾಗ ನೆಕ್ಸ್ಟು ಇವಳೇ ನೋಡ್ರಿ ಐಶು ಅಂತ, ಇವಳೇ ವೀಡಿಯೋ ಅಡುಗೆ ಮಾಡ್ತಿರೋದು. ಮತ್ತು ಏನಂದರೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಏನಂತಾರೋ ಜನ, ಅದೇ ಒಂದು ಸ್ವಲ್ಪ ಬೇಜಾರು. ಇವು ಇನ್ನೊಬ್ಳು ನನ್ನ ತಂಗಿ ವೇದ ಅಂತ, ಅವಳು ದೋಸೆ ಒಯ್ತಾ ಇದ್ದಾಳೆ. ಹೀರೆಕಾಯಿ ಪಲ್ಯಕ್ಕೆ ದೋಸೆ ಮತ್ತು ಚಪಾತಿ ಎಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಾವು ಬೇರೆ ಥರ ಮಾಡ್ತೀವಿ, ಇವಳೇ ಬೇರೆ ಥರ ಮಾಡ್ತಾಳೆ. ಇದಕ್ಕೆ ಇವಾಗ ಟೊಮೊಟೊ ಹಾಕ್ತಾಯಿದ್ದಾಳೆ ನೋಡಿ. ಈರುಳ್ಳಿ ಹಸ್ರುಕಾಯಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಟೊಮೊಟೊ ಹಾಕಬೇಕು. ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡ್ತಿದ್ದಾಳೆ, ಅಡುಗೆ ಎಲ್ಲ ಮಾಡ್ತಾಳೆ ಅವಳು. ಇವಳು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಲು, ಯಾಕೋ ಹಂಗೆ ಸುಮ್ಮನಾಗಿದ್ದಾಳೆ. ಅಡುಗೆ ಮಾಡೋ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಿದ್ಲು, ಐಶ್ವರ್ಯ ನಾಯಕ ಅಂತ ಅವಳ ID. ಇನ್ನೊಬ್ಳು ದೋಸೆ ಮಾಡ್ತಾ ಇದ್ದಾಳೆ. ಎರಡು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ನಾನು. ದಯವಿಟ್ಟು ನೋಡಿ, ಇದಕ್ಕೆ ಹೀರೆಕಾಯಿ ಹಾಕ್ತಾಯಿದ್ದಾಳೆ. ಸಣ್ಣಗೆಲ್ಲ ಅದನ್ನು ಹೆಚ್ಚಿಬಿಟ್ಟು ತೊಳೆದು ಹೀರೆಕಾಯಿನ ಹಾಕ್ತಿದ್ದಾಳೆ. ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು ಫ್ರೆಂಡ್ಸ್. ಇದು ಫ್ರೈ ಆದಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ರಿ ಫ್ರೆಂಡ್ಸ್. ಇದು ನಮ್ಮದು ಹೋಟ್ಲಿದೆ. ಹೋಟ್ಲಲ್ಲೇ ಇವತ್ತು ಅಡುಗೆ ಮಾಡ್ಕೊಂಡು ಹೋಗೋಣ, ಚಪಾತಿ ಮಾಡ್ಕೊಂಡು ದೋಸೆ ಮಾಡ್ಕೊಂಡು ಅಂತೇಳಿ ಇಲ್ಲೇ ಹೋಟ್ಲಲ್ಲೇ ಮಾಡ್ತಿದ್ದೀವಿ. ಇದು ಮನೆ ಅಲ್ಲ ಫ್ರೆಂಡ್ಸ್, ಇದು ನಮ್ಮ ಅಪ್ಪಾಜಿ ಅವ್ರದ್ದು ಹೋಟ್ಲು. ನಾನು ನಮ್ಮೂರಿಂದ ಇಲ್ಲಿಗೆ ಬಂದಿದ್ದೆ. ಅವಳು ಹೀರೆಕಾಯಿ ಪಲ್ಯ ಮಾಡ್ತೀನಿ ಅಂತಲ್ಲ, ಅದಕ್ಕೆ ನೋಡೋಣ ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕ್ತಿದ್ದಾಳೆ. ನಿಮಗೆ ಎಷ್ಟು ಹೀರೆಕಾಯಿ ಹಾಕಿರ್ತೀರೋ ಅದಕ್ಕೆ ಬೇಕಾಗುವಷ್ಟು ನೀರು ಹಾಕ್ರಿ ಫ್ರೆಂಡ್ಸ್. ಇವಾಗ ಎಣ್ಣೆಲಿ ಫ್ರೈ ಆದಮೇಲೆ ನೀರು ಹಾಕಿ ನೀರಲ್ಲಿ ಬೇಯಿಸ್ತಾ ಇದ್ದಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ರೀತಿ ಬರ್ತಾ ಇದೆ ಅಂತ.
ಇದೆಲ್ಲ ಚೆನ್ನಾಗಿ ಸ್ವಲ್ಪ ಕುದೀತಾ ಇದೆ. ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾಳೆ ಫ್ರೆಂಡ್ಸ್ ಇವಳು. ಹೋಟ್ಲಲ್ಲಿ ಎಗ್ ರೈಸು, ಆಮ್ಲೆಟು ಎಲ್ಲ ಪ್ರತಿಯೊಂದು ಮಾಡ್ತಾಳೆ. ಚೆನ್ನಾಗೇ ಅವಳ ಕೈ ರುಚಿ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಬಂದಂಗೆಲ್ಲ ಆಮ್ಲೆಟ್ ಹಾಕ್ಕೊಡು, ಆಮ್ಲೆಟ್ ಹಾಕ್ಕೊಡು ಅಂತೇಳಿ ಹಾಕಿಸ್ಕೊಂಡು ತಿಂತಾಯಿರ್ತೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ರಿ ಫ್ರೆಂಡ್ಸ್. ನೆಕ್ಸ್ಟು ಉಪ್ಪು ಹಾಕಿ ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ಫ್ರೆಂಡ್ಸ್. ಎಲ್ಲ ಕುದೀತಾ ಇದೆ ಚೆನ್ನಾಗಿ. ಈ ಥರ ಅದು ನೀಟಾಗಿ ಬೇಯೋವರೆಗೂ ಕುದಿಸ್ಬೇಕು ಫ್ರೆಂಡ್ಸ್. ನಿಮಗೆ ನೀರು ಸಾಂಬಾರು ರೀತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ರಿ, ಇಲ್ಲ ನಮಗೆ ಸಾಕು ಪಲ್ಯ ಅಂದರೆ ಅಷ್ಟೇ ಹಾಕ್ರಿ. ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಿದ್ದಾಳೆ. ಧನಿಯಾ ಪೌಡ್ರ್ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕುದಿಸಿದ್ರೆ ಚೆನ್ನಾಗಿ ಫ್ರೈ ಆಗಿರುತ್ತೆ ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಚಪಾತಿಗೆ ತಿನ್ನೋಕ್ಕೆ. ನಾವಿವತ್ತು ಚಪಾತಿ ಮತ್ತು ದೋಸೆ ಎರಡೂ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್ ತಿನ್ನೋಕ್ಕೆ. ಕೆಲವ್ರಿಗೆ ಚಪಾತಿ ಇಷ್ಟ, ಕೆಲವ್ರಿಗೆ ದೋಸೆ ಇಷ್ಟ. ಅದಕ್ಕೇ ದೋಸೆ ಮತ್ತು ಚಪಾತಿ ಎರಡೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಫೈನಲಾಗಿ ಆಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ನೋಡಿರಿ. ದೋಸೆ, ಚಪಾತಿ, ಚಟ್ನಿ, ಪಲ್ಯ ಎಲ್ಲ ಎಲ್ಲ ಇಟ್ಕೊಂಡು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ friends. Bye bye, love you all.